ಗೌರಿ ಗಣೇಶ ಹಬ್ಬಕ್ಕೆ ಸಾವಿರಾರು ಗಣಪತಿಗಳನ್ನು ತಯಾರಿಸಿ ಜಿಲ್ಲೆ ಸೇರಿದಂತೆ ಹೊರ ರಾಜ್ಯಗಳಿಗೆ ಮಾರಾಟ ಮಾಡುವ ಸಿಂಗಸಂದ್ರ ಗ್ರಾಮಸ್ಥರು. ತುಮಕೂರು ಜಿಲ್ಲೆ ದಂಡಿನಶಿವರ ಹೋಬಳಿ ಸಿಂಗಸಂದ್ರ ಗ್ರಾಮದ ಗಣಪತಿ ತಯಾರಕರೊಬ್ಬರು ಮಾತನಾಡಿ, 20 ವರ್ಷಗಳಿಂದ ನಾವು ಗಣಪತಿ ತಯಾರಿಕೆ ವೃತ್ತಿಯನ್ನು ನಡೆಸುತ್ತಿದ್ದೇವೆ. ಹಿಂದೆ ನಮ್ಮ ತಂದೆಯವರು ಹಳೆಯ ಪದ್ಧತಿಯನ್ನು ಬಳಸಿ ಗಣಪತಿ ತಯಾರಿಸಿ ಮಾರಾಟ ಮಾಡುತ್ತಿದ್ದರು. ನಾವು ಇಂದು ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಗಣಪತಿಯನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ. ಗ್ರಾಹಕರಲ್ಲಿ ಉತ್ತಮ ಸ್ಪಂದನೆ ಸಿಗುತ್ತಿದೆ. ಆದರೆ ಸರ್ಕಾರದ ಕೆಲವು ನಿಯಮಗಳು ಸಾರ್ವಜನಿಕರು ಸೇರಿದಂತೆ ತಯಾರಕರ ಹಿತದೃಷ್ಟಿಯನ್ನು ಕಾಪಾಡುವಲ್ಲಿ ಬಂದರೆ ನಮ್ಮಗಳ ಕುಟುಂಬಗಳಿಗೆ ಅನುಕೂಲವಾಗುತ್ತದೆ ಎಂದರು.
ನಮ್ಮದು ತುರುವೇಕೆರೆ ತಾಲೂಕು ದಂಡೇಶ್ವರ ಹೋಬಳಿ Singasandra ಅಂತೇಳಿ ಗ್ರಾಮ.
Okay
ನಾನು ಒಂದು 20 ವರ್ಷದಿಂದ ಈ ವೃತ್ತಿ ಮಾಡ್ತಾ ಇದ್ದೀನಿ.
ಎಲ್ಲೆಲ್ಲ ಇಕ್ತೀಯ, ಎಲ್ಲೆಲ್ಲ ಹೇಳ್ತಿದೀಯ ನೋಡು, ಎಲ್ಲಿ.
ಈ ವೃತ್ತಿ ಹಿಡ್ದಾಗ್ಲಿಂದ ಮೊದಲೆಲ್ಲ ಮಾಮೂಲಿ ನಮ್ಮ ತಂದೆಯವರು ಆರ್ಡಿನರಿಯಾಗಿ ಕೈಲಿ ಮಾಡ್ತಾಯಿದ್ರು.
ಕೊಟ್ಟೆ.
ಈಗ ಹೊಸ ಹೊಸಾಗಿ ಅಪ್ಡೇಟ್ ಆದಮೇಲೆ
ವಯಸ್ಸಾ? ಮದುವೆ ಆಯ್ತು
okay
ಈ ಥರ ಸ್ಟೋನ್ ವರ್ಕ್ಗಳು, ಪಂಚೆ ಉಡ್ಸೋದು,
ನಗು ಕೊಡೋದು. ಈಗ
okay
ಹೊಸ ಹೊಸ ಕಲರ್ಸು, ಡಿಸೈನ್ಸು, ಆಪ್ಷನ್ಸ್ ಎಲ್ಲ ಮಾಡಿ
ಅಣ್ಣ ಮಾಮೇನ
okay
ಬಂದಪ್ಪ ಮರ ಹಿಂಗೆ ಗಣಪತಿ ಮಾಡ್ಕೊ.
ಇದು ಕಸ್ಟಮರ್ಸ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾಯಿದ್ದೀವಿ.
ಹ್ಞೂ
ಮೊದಲು ಅಂದರೆ ಲೇಬರು ಬೇಜಾನ್ ಜನ ಲೇಬರ್ ಸಿಗ್ತಾಯಿದ್ರು. ಈಗ ಲೇಬರು ಪ್ರಾಬ್ಲಮ್ಮು, Ganesha ಮಾಡೋರ ಸಂಖ್ಯೆ ಕಡಿಮೆ ಆಗ್ತೈತೆ.
okay ಓಕೆ
ಇಟ್ಟು ಕೂರ್ಸೋರು ಈ ಥರ ಹೊಸ ಹೊಸ್ದಾಗಿ ಮಾಡೋರು ಜಾಸ್ತಿ ಆಗ್ತಾ ಇದ್ದಾರೆ.
ಓಕೆ okay okay
ಅಂದರೆ ಪ್ರೊಡಕ್ಷನ್ ಕೊಡೋಕೆ ಆಗ್ತಾ ಇಲ್ಲ ಅಂತ ನಮಗೆ ಈ ಥರ ಎಲ್ಲ ಹೊಸ ಹೊಸದಾಗಿ ಡಿಸೈನ್ ಮಾಡೋದ್ರಿಂದ ನನಗೆ ಒಳ್ಳೆ ವ್ಯಾಪಾರ ಆಗ್ತೈತೆ, ಕಸ್ಟಮರ್ಗೆ ತೃಪ್ತಿ ಕೊಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ ಸರ್ ನಮಗೆ.
okay okay
ಉಡುಪಿ ಗಣೇಶಗಳನ್ನ ಮಾಡಬೇಡ್ರಿ ಅಂತ ನಮ್ಮನ್ನು ತಡೀತಾರೆ, ಹೊರಗಡೆಯಿಂದ ಬರ್ತಲೇ ಐತೆ.
okay yes
ಅದನ್ನೆಲ್ಲ ಯಾರು ನಿಲ್ಸೋಕ್ಕೆ ಟ್ರೈ ಮಾಡ್ತಲೇ ಇಲ್ಲ ಸರ್. ಕಸ್ಟಮೈಸ್ ಪೀಸ್ ಬೇಕಂತಂದರೆ 3 ತಿಂಗಳು ಮುಂಚೆ ನಮಗೆ ಆರ್ಡರ್ ಕೊಡಬೇಕು.
okay ಸರಿ, ಈ ಕಸ್ಟಮರ್ ಯಾವ ರೀತಿ ಹೇಳಿದ್ರೆ ಅದೇ ಥರನೇ ಕೂಡ ನೀವು ಮಾಡಿಕೊಡ್ತೀರಾ?
ಯಾವ ಥರ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್ ನಾವು,
ಓಕೆ ಓಕೆ, ಅವ್ರು ಯಾವ ರೀತಿ ಆರ್ಡ್ರ್ ಮಾಡ್ತಾರೆ ಅದೇ ಥರನೇ ಮಾಡಿಕೊಟ್ಟಿರ್ತಾರೆ.
ಅದೇ ಥರ ರೆಡಿ ಮಾಡ್ಕೊಡ್ತೀವಿ.
ಅಂದರೆ ನಿಮಗೆ 2 ತಿಂಗಳು ಮುಂಚೆ ಹೇಳಿರ್ಬೇಕು ಅದನ್ನು.
ಹಾಂ, 2 ತಿಂಗಳು ಮುಂಚೆ ಬೇಕು.
ಓಕೆ.